ನಮಸ್ಕಾರ. ಇವತ್ತು ನಾವು ಜೀವಶಾಸ್ತ್ರದ ಒಂದು ತುಂಬಾ ಮೂಲಭೂತವಾದ ಆದ್ರೆ ಅಷ್ಟೇ ಮುಖ್ಯವಾದ ಪ್ರಶ್ನೆಗೆ ಉತ್ತರ ಹುಡುಕೋಣ. ಹುಟ್ಟುವ ಮಗುವಿನ ಲಿಂಗ ಗಂಡೋ ಹೆಣ್ಣೋ ಅಂತ ನಿರ್ಧಾರ ಆಗೋದು ಹೇಗೆ? ಅದರಲ್ಲಿ ತಂದೆಯ ಪಾತ್ರವೇ ಯಾಕೆ ನಿರ್ಣಾಯಕ? ಬನ್ನಿ, ಇದರ ಹಿಂದಿನ ವಿಜ್ಞಾನವನ್ನ ಸರಳವಾಗಿ ತಿಳಿದುಕೊಳ್ಳೋಣ. ಸೊ ಪ್ರಶ್ನೆ ಇಷ್ಟೇ, ಹುಟ್ಟುವ ಮಗು ಗಂಡೋ ಹೆಣ್ಣೋ ಅಂತ ನಿರ್ಧಾರಿಸೋದ್ರಲ್ಲಿ ತಂದೆ ಒಬ್ರದ್ದೇ ಪಾತ್ರ ಅಂತ ಯಾಕೆ ಹೇಳ್ತಾರೆ? ಇದ್ರ ಹಿಂದಿನ ಸೈನ್ಸ್ ಏನು? ಬನ್ನಿ, ಇದನ್ನ ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ತಾಯಿಯ ಕಡೆಯಿಂದ ಬರೋ ಕೊಡುಗೆ ಏನು ಅಂತ ನೋಡೋಣ. ಇಲ್ಲಿ ಒಂದು ವಿಷಯವನ್ನ ನಾವೆಲ್ಲರೂ ಗಮನಿಸಲೇಬೇಕು. ಅಂದ್ರೆ ಹುಟ್ಟೋದು ಗಂಡು ಮಗುವೇ ಇರಲಿ, ಹೆಣ್ಣು ಮಗುವೇ ಇರಲಿ, ತಾಯಿಯಿಂದ ಬರೋದು ಮಾತ್ರ ಯಾವಾಗ್ಲೂ ಆ ಎಕ್ಸ್ ಕ್ರೋಮೋಸೋಮ್ ಮಾತ್ರ. ಇದು ಯಾವತ್ತೂ ಬದಲಾಗಲ್ಲ, ಇದೊಂದು ಸ್ಥಿರವಾದ ಅಂಶ. ಸರಿ, ತಾಯಿಯ ಕಡೆಯಿಂದ ಕಥೆ ಕ್ಲಿಯರ್ ಆಯ್ತು. ಈಗ ತಂದೆ ಪಾತ್ರದ ಕಡೆಗೆ ಬರೋಣ. ಇಲ್ಲಿದ ನೋಡಿ ಇಡೀ ಆಟವೇ ಬದಲಾಗೋದು. ನೋಡಿ, ತಾಯಿಯ ಕಡೆಯಿಂದ ಒಂದೇ ಒಂದು ಆಯ್ಕೆ, ಅದು ಎಕ್ಸ್. ಆದ್ರೆ ತಂದೆಯ ಕಡೆಯಿಂದ ಎರಡು ಬೇರೆ ಬೇರೆ ಸಾಧ್ಯತೆಗಳಿವೆ. ಒಂದು, ವೀರ್ಯಾಣು ಎಕ್ಸ್ ಕ್ರೋಮೋಸೋಮ್ ಅನ್ನ ಹೊತ್ತಿರಬಹುದು, ಇಲ್ಲ ಅಂದ್ರೆ ವೈ ಕ್ರೋಮೋಸೋಮ್ ಅನ್ನ ಹೊತ್ತಿರಬಹುದು. ಇಷ್ಟೇ. ಇದೇ ನೋಡಿ ಮಗುವಿನ ಲಿಂಗವನ್ನು ಡಿಸೈಡ್ ಮಾಡುವ ಅಸಲಿ ಪಾಯಿಂಟ್. ಹಾಗಾದ್ರೆ ಒಂದು ಕಡೆ ತಾಯಿಯ ಸ್ಥಿರ ಎಕ್ಸ್ ಕ್ರೋಮೋಸೋಮ್, ಇನ್ನೊಂದು ಕಡೆ ತಂದೆಯ ಎಕ್ಸ್ ಅಥವಾ ವೈ ಕ್ರೋಮೋಸೋಮ್. ಇವೆರಡೂ ಸೇರಿದಾಗ ಏನಾಗುತ್ತೆ? ಫಲಿತಾಂಶ ಹೇಗೆ ನಿರ್ಧಾರ ಆಗುತ್ತೆ?
ನೋಡಿ, ಲೆಕ್ಕಾಚಾರ ಎಷ್ಟು ಸಿಂಪಲ್ ಆಗಿದೆ ಅಂತ. ತಾಯಿಯಿಂದಂತೂ ಎಕ್ಸ್ ಬಂದೇ ಬರುತ್ತೆ. ತಂದೆಯ ಕಡೆಯಿಂದಲೂ ಎಕ್ಸ್ ಕ್ರೋಮೋಸೋಮ್ ಬಂದ್ರೆ ಎಕ್ಸ್ ಪ್ಲಸ್ ಎಕ್ಸ್ ಆಯ್ತು ಎಕ್ಸ್ ಎಕ್ಸ್, ಅಂದ್ರೆ ಹೆಣ್ಮಗು. ಒಂದು ವೇಳೆ ತಾಯಿಯ ಎಕ್ಸ್ ಜೊತೆ ತಂದೆಯ ವೈ ಕ್ರೋಮೋಸೋಮ್ ಬಂದು ಸೇರಿದ್ರೆ ಎಕ್ಸ್ ಪ್ಲಸ್ ವೈ ಆಯ್ತು ಎಕ್ಸ್ ವೈ, ಅಂದ್ರೆ ಗಂಡು ಮಗು. ಇಡೀ ಪ್ರಕ್ರಿಯೆ ನಡೆಯೋದೇ ಹೀಗೆ.
ಸರಿ, ಈಗ ನಮ್ಮತ್ರ ಎಲ್ಲಾ ಮಾಹಿತಿ ಇದೆ. ಹಾಗಾದ್ರೆ ನಾವು ಮೊದಲೇ ಕೇಳಿದ ಪ್ರಶ್ನೆಗೆ ವಾಪಸ್ ಬರೋಣ ಅಲ್ವಾ?
ಸೊ ಫೈನಲ್ ಕನ್ಕ್ಲೂಷನ್ ಏನು ಅಂದ್ರೆ, ಹುಟ್ಟುವ ಮಗು ಗಂಡೋ ಹೆಣ್ಣೋ ಅನ್ನೋದು ತಂದೆಯಿಂದ ಬರೋದು ಎಕ್ಸ್ ಕ್ರೋಮೋಸೋಮಾ ಅಥವಾ ವೈ ಕ್ರೋಮೋಸೋಮಾ ಅನ್ನೋದ್ರ ಮೇಲೆ ಮಾತ್ರವೇ ನಿಂತಿದೆ. ನಿರ್ಧಾರ ಸಂಪೂರ್ಣವಾಗಿ ತಂದೆಯ ಆನುವಂಶಿಕ ಕೊಡುಗೆಯದ್ದು.
ಹೋಗೋ ಮುನ್ನ ಒಂದು ಕೊನೆಯ ಯೋಚನೆ. ವಿಜ್ಞಾನ ಇಷ್ಟೊಂದು ಸ್ಪಷ್ಟವಾಗಿ ಸತ್ಯವನ್ನು ಹೇಳುತ್ತೆ, ಆದ್ರೆ ನಮ್ಮ ಸಮಾಜದಲ್ಲಿ ಇವತ್ತಿಗೂ ಬೇರೂರಿರುವ ಎಷ್ಟೋ ನಂಬಿಕೆಗಳು, ಪದ್ಧತಿಗಳು ಇದಕ್ಕೆ ತದ್ವಿರುದ್ಧವಾಗಿವೆ ಅಲ್ವಾ? ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಾದ ಅವಶ್ಯಕತೆ ಇದೆ.